ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ವಹಿಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಅವರ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಹೇಳ್ತೀವಿ, ಏನು ಹೇಳ್ತೀವಿ ಹೇಳಿ? ರಾಯರು ನಮಗೆ ಒಳ್ಳೆಯದನ್ನು ಮಾಡ್ತಾರೆ, ರಾಯರು ಒಳ್ಳೆಯದನ್ನು ಮಾಡ್ತಾರೆ, ಏನು ಬೇಕಾದರೂ ಮಾಡಿ ಒಳ್ಳೇದು ಮಾಡಿ, ಏನು ಬೇಕಾದರೂ ಮಾಡಿ ಒಳ್ಳೇದು ಮಾಡಿ, ಅದು ಒಳ್ಳೇದಾಗಿರಬೇಕು. ರಾಯರು ಮಾಡುವಂಥದ್ದು ಒಳ್ಳೇದೇ, ಏನೂ ಇದು ಮಾಡುವುದಿಲ್ಲ, ಕೆಟ್ಟದ್ದನ್ನು ಮಾಡೋದಿಲ್ಲ ಅನ್ನೋ ನಂಬಿಕೆ ನಮಗೆ ಅಲ್ವಾ? ಆ ನಂಬಿಕೆ ಖಂಡಿತವಾಗಿಯೂ ಅಚಲವಾಗಿಯೂ ಸಹಿತ ಇದೆ. ರಾಯರು ಇದ್ದಾರೆ, ಜೊತೆಗೆ ರಾಯರು ನಮ್ಮ ಜೊತೆಗಿದ್ದಾರೆ, ರಾಯರು ನಮಗೆ ಒಳ್ಳೆಯದನ್ನು ಮಾಡ್ತಾರೆ ಅಂತ. ಹಾಗೆ ಕೆಲವೊಂದು ಸೇವಾ ಸಂಕಲ್ಪಗಳನ್ನು ಹಿಡಿತೇವೆ, ಸೇವೆಗಳನ್ನು ಮಾಡ್ತೀವಿ. ರಾಯರಿಗೆ ಗಂಧ ಸಮರ್ಪಣೆ ಮಾಡುವಂಥದ್ದು, ಆಮೇಲೆ ರಾಯರಿಗೆ ಕಾಯಿ ಸಂಕಲ್ಪ ಮಾಡುವಂಥದ್ದು, ಆಮೇಲೆ ನಾನಾದ ಇದಿದೆ ಅಭಿಷೇಕ ಮಾಡುವಂಥದ್ದು, ಮನೆಯಲ್ಲೇ ಸಣ್ಣ ಮೂರ್ತಿ ಇದು ಸಹಿತ ಅದಕ್ಕೆ ಅಭಿಷೇಕವನ್ನು ಮಾಡುವಂಥದ್ದು, ತುಪ್ಪದ ಆರತಿಯನ್ನು ಮಾಡುವಂಥದ್ದು, ತುಪ್ಪದ ದೀಪವನ್ನು ಹಚ್ಚುವಂಥದ್ದು, ತುಂಬ ಸೇವೆಗಳನ್ನು ನಾವು ಮಾಡ್ತೀವಿ. ಆದರೆ ನಾವು ಏನೋ ಒಂದು ಸಂಕಲ್ಪವನ್ನು ಇಟ್ಟು ಮಾಡ್ತೀವಿ, ಸಂಕಲ್ಪವನ್ನು ಮಾಡಿ ಮಾಡ್ತೀವಿ. ರಾಯರೇ, ನಾನು ಇಂಥ ವಿಷಯಕ್ಕೆ ನಿಮ್ಮ ಪೂಜೆಯನ್ನು ಮಾಡ್ತಾ ಇದ್ದೀನಿ ತಂದೆ ಅಂತ ಪೂಜೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಿ. ಆದರೆ ನಮ್ಗೆ ರಾಯರು ಯಾವ ಸೂಚನೆಯನ್ನು ಕೊಡದೇ ಇದ್ದಾಗ, ಆದರೆ ಇನ್ನೊಂದು ವಿಷಯ ಏನಾಗುತ್ತೆ ನಮ್ಮ ಜೀವನದಲ್ಲಿ ಅಂದರೆ, ರಾಯರು ಇನ್ನೇನೋ ಒಳ್ಳೇದು ಮಾಡೋಕೆ ಹೋಗ್ತಾರೆ. ನಾವು ಇಲ್ಲಿ ಕೇಳ್ತಾ ಇರೋದು ಬೇರೆ, ಆದರೆ ರಾಯರು ನಮಗೆ ಅರಿವಿಲ್ಲದೇನೆ ಇನ್ನೇನೋ ಮಾಡ್ಲಿಕ್ಕೆ ಹೋಗ್ತಾರೆ. ಅದು ಇನ್ನೇನೋ ಮಾಡ್ಲಿಕ್ಕೆ ಹೋಗ್ತಾರೆ ಅಂದರೆ ಇದೊಂದು ಭಕ್ತರೊಬ್ಬರ ಜೀವನದಲ್ಲಿ ನಡೆದಂಥ ರಾಯರ ಪವಾಡ. ತುಂಬ ಕಷ್ಟಜೀವಿ, ಗಾರ್ಮೆಂಟ್ಸಲ್ಲೆಲ್ಲ ಕೆಲಸ ಮಾಡ್ಕೊಂಡಿದ್ರು, ತುಂಬ ಪ್ರೀತಿಯಿಂದ ಕೆಲಸವನ್ನು ಮಾಡ್ತಾಯಿದ್ರು. ಆಮೇಲೆ ಒಂದು ದಿವಸ ಅನಿಸುತ್ತೆ ಅವರಿಗೆ, ನಾನೊಂದು ಏನಾದರೂ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಬೇಕು ಅಂತ. ಸರಿ, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಬೇಕು ಅಂದ್ಕೋತಾರೆ. ಒಂದು ಬಟ್ಟೆ ಅಂಗಡಿಯನ್ನು ಇಡ್ತಾರೆ, ಸಣ್ಣದಾಗಿ ಬಟ್ಟೆ ಅಂಗಡಿ ಇಡ್ತಾರೆ. ರಾಯರ ಸ್ಮರಣೆಯನ್ನು ಮಾಡ್ತಾರೆ. ಮೊದಲು ರಾಯರ ಫೋಟೋವನ್ನು ಅಲ್ಲಿ ಅಂಗಡಿಯಲ್ಲಿ ಹಾಕ್ತಾರೆ. ಆದರೆ ಅವರಿಗೆ ಇದ್ದಕ್ಕಿದ್ದಂಗೆ ಏನಾಗುತ್ತೆ, ಅದರಲ್ಲಿ ಸ್ವಲ್ಪ ಅಂಗಡಿಯಲ್ಲಿ ಸಂಪಾದನೆ ಕಡಿಮೆ ಆಗ್ತಾ ಹೋಗುತ್ತೆ. ಸಂಪಾದನೆ ಕಡಿಮೆ ಆದರೂ ರಾಯರ ಮೇಲೆ ನಂಬಿಕೆ ಏನೂ ಕಡಿಮೆ ಆಗಿಲ್ಲ. ಕೊನೆಗೆ ಏನು ಮಾಡ್ತಾರೆ, ಮುಡುಪು ಕಟ್ಟುವ ಸೇವೆಯನ್ನು ಮಾಡ್ತಾರೆ ಅವರು. ಮುಡುಪು ಕಟ್ಟು ಸೇವೆಯನ್ನು 9 ದಿನ ಮುಡುಪು ಕಟ್ಟು ಸೇವೆಯನ್ನು ಮಾಡ್ತಾರೆ. ಆದರೆ ಅಚಾನಕ್ ಏನಾಗಿದೆ, ಅವ್ರು ಏನು ಬೇಡ್ಕೊಂಡಿದ್ದಾರೆ ಅದಿನ್ನೂ ಈಡೇರಿಲ್ಲ. ಆದರೆ 5 ಮತ್ತು 4 ವಾರ ಮುಗಿತಾ ಇದ್ದ ಹಾಗೆ ನೋಡಿ ಎಷ್ಟು ಒಳ್ಳೆ ಕೆಲಸ ಮಾಡಿದಾರಂದ್ರೆ ರಾಯರು. ಒಂದು ಅವ್ರದ್ದೇನೋ ಒಂದು ಜಮೀನಿನ ಇದಿತ್ತು, ಸ್ವಲ್ಪ ಸಮಸ್ಯೆ ಇತ್ತು ಅವರಿಗೆ.
ಅದನ್ನೇನಾದರೂ ಮಾರಾಟ ಮಾಡಬೇಕು ಅನ್ನುವ ಎಲ್ಲ ಯೋಚನೆಗಳಿತ್ತು ಅವರಿಗೆ. ಆದರೆ ಅದಕ್ಕೇನೋ ರೋಡಿಲ್ಲ ಅಂತ ಆ ದೊಡ್ಡ ಸಮಸ್ಯೆ ಆಗಿ ಕೂತ್ಕೊಬಿಡ್ತು. ಹಾಗಾಗಿ ಬಂದವರೆಲ್ಲರೂ ರೋಡಿಲ್ಲ, ರೋಡ್ ಇಲ್ಲದೆ ಹೇಗೆ ಹೋಗೋದು, ಯಾಕಂದರೆ ಈ ಕಡೆ ಇದ್ದವ್ರ ಮನೆಯವರು ರೋಡ್ ಕೊಡ್ತಾ ಇಲ್ಲ ಮುಂದಿನ ಅವರ ಜಾಗಕ್ಕೆ ಹೋಗಲಿಕ್ಕೆ. ಆವಾಗ ಇನ್ನೇನು ಮಾಡೋದು ಅಂತ ಹೇಳಿ ಅದು ಬೇಡ ಬಿಡು, ಅದು ಏನು ರಾಯರು ಯಾವಾಗ ಇದನ್ನು ಇದು ಮಾಡ್ತಾರೆ ಮಾಡಿಬಿಡ್ಲಿ ಅಂತ. ಹಾಗೆ ಆ ಹೆಣ್ಣು ಮಗಳಿಗೆ ಇನ್ನೊಂದು ಆಸೆ ಇತ್ತು. ಯಾಕಂದರೆ ಈ ಸಾಮಾನೆಲ್ಲ ತೊಗೊಂಡು ಹೋಗೋಕೆ ಮಾಡೋಕೆ ಒಂದು ಕಾರ್ ತಗೋಬೇಕು, ಅದು ಎಷ್ಟು 1, 1.5, 2 ಲಕ್ಷದೊಳಗೆ ಸಿಕ್ಕಿದ್ರೆ ಸಾಕು ರಾಯರೇ ಅಂತ ಯಾವುದೋ ಒಂದು ಕಾರ್ ಮೇಲೆ ಯಾವತ್ತಿಂದ ಅವರು ಮನಸ್ಸಿಟ್ಕೊಂಡಿದ್ರು. ಹಾಗೆ ಏನಾಗುತ್ತೆ, ಇದ್ದಕ್ಕಿದ್ದಂತೆ 3 ದಿವಸ 4 ದಿವಸ ಮುಡುಪುಕಟ್ಟು ಸೇವೆ ಆಗ್ತಾ ಇದ್ದ ಹಾಗೆ ಅಲ್ಲಿಂದ ಫೋನ್ ಬರುತ್ತೆ ಅವರಿಗೆ. ಅವ್ರು ಯಾಕಂದರೆ ಈಚೆ ಮನೆಯವ್ರಿಗೆ ಹೇಳಿರ್ತಾರೆ, ಹೇಳಿದಾಗ ಅವರು ಫೋನ್ ಮಾಡ್ತಾರೆ, ಇಲ್ಲ ಅದನ್ನು ನಾವೇ ತಗೋತೀವಿ ಅಂತ. ನಾವೇ ತಗೋತೀವಿ ಅಂತಾರೆ, ಕೂಡಲೇ ಮನೆಗೆ ಬರ್ತಾರೆ, ಮಾತುಕತೆ ಮುಗಿಯುತ್ತೆ, ಎಲ್ಲನೂ ನೀಟಾಗಿ ಮುಗ್ದು ಹೋಗಿರುತ್ತೆ. 5ನೇ ದಿನ ಮುಡುಪು ಕಟ್ಟುವುದ್ರೊಳಗೆ ಎಲ್ಲ ನೀಟಾಗಿ ಮುಗ್ದು ಹೋಗುತ್ತೆ. ಜೊತೆಗೆ ಇನ್ನೊಂದು ಏನಂದರೆ, ಏನವ್ರು ಕಾರ್ ತಗೋಬೇಕು ಅಂದಿದ್ರು ಅದು ಸಹಿತ 9 ದಿನದ ಒಳಗೆ ಆಗೋಗುತ್ತೆ. ಆಗ ಅವ್ರು ನನ್ನ ಹತ್ರ ಹೇಳೋದು, ನಾನು ಏನು ಬೇಡಿದ್ದೀನಿ ಅಮ್ಮ, ಅದನ್ನು ರಾಯರು ಕೊಟ್ಟಿಲ್ಲ, ಆದರೆ ಎರಡೂ ರೀತಿದು ನನಗೆ ಅರಿವಿಲ್ಲದೆ ಒಳ್ಳೆಯದನ್ನು ಮಾಡಿದ್ದಾರೆ ರಾಯರು. ಅಂದರೆ ರಾಯರು ನಾವು ಮಾಡುವಂತಹ ಪೂಜೆ ಫಲಕ್ಕೆ ರಾಯರು ಯಾವ ರೀತಿ ಒಳ್ಳೆಯದನ್ನು ಮಾಡ್ತಾರೆ, ಯಾವುದು ನಿನಗೆ ಒಳ್ಳೆಯದು ಅಂತ ಆಯ್ಕೆ ಮಾಡಿಕೊಡ್ತಾರೆ ಅನ್ನೋದನ್ನು ಬಹುಶಃ ಈ ಭಕ್ತರೊಬ್ಬರ ಜೀವನದಲ್ಲಿ ನಡೆದೇ ಹೇಳ್ತಾರೆ. ಯಾಕಂದರೆ ತುಂಬ ರಾಯರ ಭಕ್ತರು, ತುಂಬ ಪ್ರೀತಿ ರಾಯರು ಅಂದರೆ ಎಲ್ಲರಿಗೂ ರಾಯರ ಫೋಟೋಗಳನ್ನು ಕೊಡ್ತಾರೆ, ತನ್ನ ಅಕ್ಕ ತಂಗಿ ಎಲ್ಲರಿಗೂ ಕೊಡ್ತಾರೆ. ಅಂದರೆ ಅಷ್ಟು ಖುಷಿ ರಾಯರನ್ನು ಮತ್ತೊಬ್ಬರ ಮನೆಗೆ ಕೊಡಬೇಕು, ಮತ್ತೊಬ್ಬರನ್ನ ಪೂಜೆ ಮಾಡಬೇಕು ಅನ್ನುವ ಖುಷಿ ಅವರಿಗೆ. ಹಾಗಿರುವಾಗ ಆದರೂ ರಾಯರು ಇದ್ದಾರೆ ಅನ್ನೋ ನಂಬಿಕೆ. ನಾನು ಆವಾಗಲೇ ಕೇಳಿದೆ, ಹಾಗಾದರೆ ರಾಯರು ನಿನ್ನ ಜೊತೆಗೆ ಇದ್ದಾರೆ ಅನ್ನೋದಂತೂ ನಿಜ ಅಲ್ವಾ ಅಂದೆ. ಅಯ್ಯೋ ಹೌದಮ್ಮ, ಅದು ಮಾತ್ರ ಹೇಳುವ ಹಾಗೆ ಇಲ್ಲ, ನಾವು ರಾಯರಿದ್ದಾರಮ್ಮ, ರಾಯರಿರೋದಕ್ಕೆ ಬಿಡ್ಸಕ್ಕೆ ಆಗದೆ ಇರೋ ಸಮಸ್ಯೆನ ರಾಯರು ಬಿಡಿಸ್ಕೊಟ್ಟಿದ್ದಾರೆ ನನಗೆ. ಆದರೆ ನನಗೆ ಬರುವಂಥದ್ದು ಇದೊಂದು ಸಮಸ್ಯೆ ಇದಾಗಬೇಕು, ಆದರೂ ರಾಯರ ಮೇಲೆ ನಂಬಿಕೆ ಇದೆಯಮ್ಮ, ಖಂಡಿತ ಅವರು ಸೇವೆ ಮಾಡ್ತೀನಿ, ಸೇವೆ ಮಾಡಿ ಮತ್ತೆ ಅದನ್ನು ಮುಂದೆ ಇದು ಮಾಡ್ಕೊಂಡು ಹೋಗ್ತೀನಿ ಅಂತ ಬೇರೆಯವ್ರ ಮೂಲಕ ಅದೊಂದು ಸಜೆಷನ್ ಸಹಿತ ಅವ್ರಿಗೆ ಕೊಡಿಸಿದ್ದೀವಿ. ಈಗ ಈ ರೀತಿ ಮಾಡ್ಕೊಳ್ಳಿ, ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ ಅಂತ ನಾನು ಬೇರೆ ಮೂಲಕ, ನಾನು ಕೊಟ್ಟಿಲ್ಲ ದಯವಿಟ್ಟು, ಬೇರೆಯವ್ರ ಮೂಲಕ ನಾನು ಸ್ವಲ್ಪ ಹಿಂಗೆ ಇದು ಮಾಡಿ ಕೊಟ್ಟಿದ್ದೀನಿ. ಅದನ್ನು ತಾವು ಸರಿ ಮಾಡ್ಕೋತೀವಮ್ಮ, ಖಂಡಿತವಾಗಿ ಸರಿ ಮಾಡ್ಕೋತೀನಿ ಅಂತಲೂ ಸಹಿತ ಅವ್ರು ಹೇಳಿದರು. ಹಾಗಾಗಿ ನೋಡಿ, ರಾಯರು ನಾವು ಇಟ್ಟಿರುವಂಥ ಒಂದು ಸೇವೆಗೆ, ಸೇವೆಯ ಒಳಗೆ ಆ ಸೇವೆ ನಾವು ಏನು ಕೇಳಿದ್ದೀವಿ ಅದನ್ನು ಈಡೇರಿಸೋದ್ರೊಳಗೆ ಭಕ್ತರಿಗೆ ಇನ್ನೊಂದು ರೀತಿಯ ಒಳ್ಳೆಯದನ್ನು ಮಾಡ್ತಾರೆ. ಅದಕ್ಕೆ ರಾಯರಿಗೆ ಹೇಳ್ತೀವಿ ನಾವಲ್ವಾ, ಏನು ಬೇಕಾದ್ರೂ ಮಾಡಿ ಒಳ್ಳೇದನ್ನು ಮಾಡಿ ಅಂತ. ನೀವು ಇದೀರಿ ಗೊತ್ತು, ಒಳ್ಳೇದನ್ನೇ ಮಾಡ್ತೀರಿ, ಒಳ್ಳೇದನ್ನೇ ಮಾಡಿ.
ರಾಯರು ಯಾರಾದರೂ ಕೇಳಿದ್ರೆ ನಾವು ಹೇಳ್ತೇವೆ, ಓ ರಾಯರಿದಾರಲ್ವಾ, ರಾಯರಿದ್ದಾರೆ ಬಿಡಿ, ರಾಯರು ಒಳ್ಳೇದನ್ನೇ ಮಾಡ್ತಾರೆ ಅಂತ. ನಿಜ, ರಾಯರು ಒಳ್ಳೇದನ್ನೇ ಮಾಡ್ತಾರೆ, ಒಳ್ಳೇದನ್ನೇ ಮಾಡಬೇಕು. ನಮ್ಮ ರಾಯರು ತನ್ನ ಭಕ್ತರಿಗೆ ಒಳ್ಳೇದನ್ನೇ ಮಾಡಬೇಕು, ಅದು ಮಾಡ್ತಾರೆ ಸಹಿತ. ಹಾಗಾಗಿ ಹೇಳೋದು, ಆ ಸೇವೆ ಮಾಡಿದಾಗ ಆ ಸೇವೆ ಫಲ ಸಿಗಲಿಲ್ಲ ಅಲ್ಲ, ಇನ್ನೊಂದು ಕಡೆಯಲ್ಲಿ ಆ ಸೇವೆಗೆ ಫಲ ಸಿಕ್ಕಿರುತ್ತೆ ಅಂತಾದರೆ, ನಮ್ಮದೇ ವಿಷಯ ಇನ್ನೊಂದು ಕಡೆಯಲ್ಲಿ ಆ ಸೇವೆಗೆ ಫಲ ಸಿಕ್ಕಿತ್ತೆ ಅಂತಾದರೆ ರಾಯರು ಮೊದಲು ಯಾವುದು ಕ್ಲಿಯರ್ ಆಗಬೇಕು ಅದನ್ನು ಮಾಡಿಕೊಡ್ತಾರೆ. ಅವ್ರು ಹೇಳುವಾಗ ತುಂಬ ಖುಷಿ ಆಯಿತು, ರೋಮಾಂಚನವಾಗಿ ಹೇಳ್ತಾರೆ ಅವರು. ಅವ್ರು ಹೇಳೋ ರೀತಿ ನೋಡಿಬಿಟ್ರೆ ಬಹಳ ಖುಷಿ ಆಗ್ಬಿಡುತ್ತೆ. ಆ ರೀತಿ ಹೇಳ್ತಾರೆ ರಾಯರವರು, ಎದುರುಗಡೆನೆ ಕೂತಿದ್ದಾರೆ ಅನ್ಬೇಕು ಆ ರೀತಿ. ಅಷ್ಟು ಒಂದು ರಾಯರ ಬಗ್ಗೆ ಒಂಥರ ಭಾವುಕರಾಗಿ ಹೇಳ್ತಾರೆ ಅವರು, ಆ ರೀತಿ ಹೇಳ್ತಾರೆ. ಅದು ಮತ್ತು ಸಣ್ಣ ಫೋಟೋ, ಎಲ್ಲರ ಹಂಗೆ ದೊಡ್ಡ ಫೋಟೋ ಇಲ್ಲಂತೆ ಮನೇಲಿ, ಯಾಕಂದರೆ ಸ್ಥಳ ಇಲ್ಲ, ಬಾಡಿಗೆ ಮನೇಲಿರೋದಲ್ವ. ಸಣ್ಣ ಫೋಟೋ ಅಂತೆ. ಆ ಫೋಟೋದಲ್ಲೇ ನನ್ನ ರಾಯರು ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ಕೊಡ್ತಾರಮ್ಮ. ನಂಗೆ ಇವತ್ತಿಗೂ ದೊಡ್ಡ ಫೋಟೋ ತಂದು ಇಡಬೇಕು ಹಾಗೆ ಹೀಗೆ ಏನೂ ಅನಿಸಿಲ್ಲ, ಸಾಕು ಆ ಸಣ್ಣ ಫೋಟೋನೇ ಅನ್ನೋದು ನನಗೆ ಆ ಮನಸ್ಸಿಗೆ ಬಂದ್ಬಿಟ್ಟಿದೆ ಅಮ್ಮ. ಎಷ್ಟೋ ಜನರಿಗೆ ಫೋಟೋಗಳನ್ನು ಕೊಟ್ಟಿದ್ದೀನಮ್ಮ ಅಂತಾರೆ. ನೋಡು, ಹೀಗೂ ರಾಯರ ಭಕ್ತರು ಸೇವೆಗಳನ್ನು ಸಲ್ಲಿಸ್ತಾರೆ ನೋಡಿ. ಮನೆಯಲ್ಲಿ ಸೇವೆ ಮಾಡೋದು ಬೇರೆ, ಆದರೆ ಇನ್ನು ತನ್ನ ಊರಿಗೆ ಅಥವಾ ಬೇರೆಯವರಿಗೆ ಫೋಟೋಗಳನ್ನು ಕೊಟ್ಟು ರಾಯರನ್ನ ಅಲ್ಲಿಟ್ಟು ಪೂಜೆ ಮಾಡುವ ಹಾಗೆ ಮಾಡಿ ರಾಯರ ಭಕ್ತರನ್ನಾಗಿ ಮಾಡ್ತಾರೆ. ಇದು ಒಂಥರದ ಸೇವೆನೇ. ಇದು ಹೇಳದೆ ಮಾಡುವಂಥ ಸೇವೆ, ಗೊತ್ತೇ ಇರುವುದಿಲ್ಲ ಇವ್ರು ಯಾರ್ಯಾರಿಗೆ ಕೊಟ್ಟಿರಂತ ಗೊತ್ತೇ ಇರುವುದಿಲ್ಲ ಅಲ್ವಾ. ಆ ರೀತಿ ಸೇವೆಯನ್ನು ಮಾಡಿದ ಹೆಣ್ಮಗಳ ಜೀವನದಲ್ಲಿ ಹೀಗಾಗಿದೆ. ಹಾಗಾಗಿ ಯಾವ್ದಾದ್ರು ಸೇವೆ ಮಾಡ್ತಾ ಇರುವಾಗ ಇನ್ನೊಂದೇನೋ ರಾಯರು ನಮ್ಗೆ ಒಳ್ಳೇದು ಮಾಡ್ತಾರೆ ಅಂದರೆ ನಾವು ಮಾಡುವಂತಹ ಸೇವೆ ರಾಯರು ತಗೋತಾ ಇದ್ದಾರೆ ಅಂತಲೇ ಲೆಕ್ಕ. ಜೊತೆಗೆ ರಾಯರು ನಾವು ಯಾವ ಸೇವೆ ಮಾಡಿದರೂ ಸಹಿತ ಅದಕ್ಕೆ ಆ ಸೇವೆಯನ್ನು ಖಂಡಿತವಾಗಿ ನಡೆಸ್ಕೊಡ್ತಾರೆ ಅವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.